ರೈಟ್. Bandara Prakashana Maski, ಕಾವ್ಯ ಕರ್ನಾಟಕ ನೂರು ಪ್ರಾಯೋಗಿಕ ವಿಮರ್ಶೆಯ ಆನ್ಲೈನ್ ಉಪನ್ಯಾಸ ಸರಣಿಯ ಹೊಸಗನ್ನಡ ಮೂವತ್ತು ಸರಣಿಯ ಹದಿನೇಳನೇ ದಿನದ ಇಂದಿನ ಉಪನ್ಯಾಸದ ವಿಮರ್ಶಕರಾದ ಡಾಕ್ಟರ್ ಮಲ್ಲಪ್ಪ ಬಂಡಿ ಸರ್ ಅವರಿಗೆ ಭಂಡಾರ ಪ್ರಕಾಶನದ ವತಿಯಿಂದ ಮತ್ತು ಈ ಕಾರ್ಯಕ್ರಮದ ಸಂಚಾಲಕರು ಮತ್ತು ಸಂಯೋಜಕರ ಹಾಗೂ ಸಾಯ ಸಾಹಿತ್ಯಾಸಕ್ತರ ವತಿಯಿಂದ ಸ್ವಾಗತವನ್ನು ಕೊಡ್ತೇನೆ. ಹಾಗೆ ಪ್ರತಿದಿನ ಈ ಉಪನ್ಯಾಸದಲ್ಲಿ ಪಾಲ್ಗೊಂಡು ಉಪನ್ಯಾಸ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಲ್ಲಿ ಕೈ ಜೋಡಿಸಿದ ಎಲ್ಲಾ ಸಾಹಿತ್ಯಾಸಕ್ತರಿಗೂ ಸ್ವಾಗತವನ್ನು ಕೊಡ್ತೇನೆ. ಮೊದಲಿಗೆ ವಿಮರ್ಶಕರ ಪರಿಚಯ. ಹೆಸರು ಮಲ್ಲಪ್ಪ ಬಂಡಿ. ಇವರು ಐದು ಮೂರು ಹದಿನೆಂಟುನೂರ ಹತ್ತೊಂಬತ್ ನೂರ ಎಂಬತ್ತಾರರಂದು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಹೆರ್ಕಲ್ನಲ್ಲಿ ಜನಿಸಿರ್ತಾರೆ. ಇವರು ತಮ್ಮ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಿಕ್ಷಣವನ್ನು ಹುಬ್ಬಳ್ಳಿಯಲ್ಲೇ ಮುಗಿಸಿದ್ದಾರೆ. ನಂತರ ಇವರ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಪಿ ಎಚ್ ಡಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಿಂದ ಪೂರ್ಣಗೊಳಿಸಿರ್ತಾರೆ. ಆಧುನಿಕ ಕನ್ನಡ ಖಂಡ ಕಾವ್ಯ ಇವರ ಪಿ ಎಚ್ ಡಿ ಮಹಾಪ್ರಬಂಧದ ವಿಷಯವಾಗಿದೆ. ಇವರು ಕರ್ನಾಟಕ ವಿಶ್ವವಿದ್ಯಾಲಯದ ಸ್ನಾತಕೋತ್ತರ ಪದವಿ ಕೇಂದ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲವು ವರ್ಷಗಳ ಕಾಲ ಸೇವೆ ಸಲ್ಲಿಸಿರ್ತಾರೆ. ಸದ್ಯಕ್ಕೆ ಕರ್ನಾಟಕ ವಿಶ್ವವಿದ್ಯಾಲಯದ ಡಾಕ್ಟರ್ ಆರ್ ಸಿ ಹಿರೇಮಠ್ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದ ಅನೇಕ ಲೇಖನಗಳು ಮತ್ತು ಪ್ರಬಂಧನಗಳನ್ನ ಮಂಡಿಸಿರ್ತಾರೆ ಮತ್ತು ಪ್ರಕಟಿಸಿರ್ತಾರೆ. ಇವರ ಪ್ರಮುಖ ಕೃತಿಗಳೆಂದರೆ ವಚನಕಾರರು ಕಂಡಂತೆ ವಚನಕಾರರು, ವಚನಕಾರರು ಕಂಡಂತೆ ಬಸವಣ್ಣ, ಇವು ಇವರ ಸಂಪಾದನಾ ಕೃತಿಗಳು. ಇವರ ವಿಮರ್ಶಾ ಕೃತಿಗಳೆಂದರೆ ಪ್ರತಿಧ್ವನಿ ಮತ್ತು ಅನುರಣನ. ಮತ್ತು ಇವರ ಮತ್ತೊಂದು ಇತ್ತೀಚಿನ ಮಹತ್ವದ ಕೃತಿ ಅಂದರೆ ಔರಂಗಜೇಬ್. ಇದು ನಾಟಕ ಕೃತಿಯಾಗಿದೆ. ಇಂಗ್ಲಿಷ್ನಿಂದ ಕನ್ನಡಕ್ಕೆ ಇವರು ಅನುವಾದಿಸಿದ ಒಂದು ಮಹತ್ವದ ಕೃತಿ. ಇಷ್ಟು ಇವರ ಸಂಕ್ಷಿಪ್ತ ಪರಿಚಯ. ಈಗ ನಾವು ಮುಂದಿನ ಹಂತಕ್ಕೆ ಹೋಗೋಣ. ಆ ಇವತ್ತಿನ ಉಪನ್ಯಾಸದ ವಿಮರ್ಶಕರಾದ ಡಾಕ್ಟರ್ ಮಲ್ಲಪ್ಪ ಬಂಡೆ ಸರ್ ಅವರು ಕಂಬಾರರ ಹೇಳ್ತೇನ್ ಕೇಳ ಕವನದ ಕುರಿತು ತಮ್ಮ ಮಾತುಗಳನ್ನ ನಮ್ಮೊಂದಿಗೆ ಹಂಚ್ಕೊಳ್ಬೇಕಾಗಿ ನಾನು ಕೇಳ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಎಲ್ಲಾ ಸಾಹಿತ್ಯಾಸಕ್ತರಲ್ಲಿ ಒಂದು ಮನವಿ, ವಿಮರ್ಶಕರು ತಮ್ಮ ಮಾತುಗಳನ್ನ ಹಂಚಿಕೊಳ್ಳುವಾಗ ಎಲ್ಲರೂ ತಮ್ಮ ಆಡಿಯೋ ಮತ್ತು ವಿಡಿಯೋಗಳನ್ನ ಮ್ಯೂಟ್ ಇಡಬೇಕಾಗಿ ವಿನಂತಿಸ್ಕೊಳ್ತೇನೆ. ಆ ಯಾವ ಪ್ರಶ್ನೆ, ಸಂದೇಹ, ಅನಿಸಿಕೆ ಇದ್ರೆ ಚರ್ಚೆಯ ಸಂದರ್ಭದಲ್ಲಿ ಹಂಚ್ಕೊಳ್ಬಹುದು, ಅಥವಾ ಕಮೆಂಟ್ ಬಾಕ್ಸ್ ನಲ್ಲಿ ಅದನ್ನ ಹಾಕಿ ಕೊನೆ ಕೊನೆಗೆ ಚರ್ಚೆ ಸಂದರ್ಭದಲ್ಲಿ ಅದನ್ನ ಎತ್ಕೊಳ್ಳಲಾಗ್ತದೆ, ಅಥವಾ ಹ್ಯಾಂಡ್ ರೈಸ್ ಮಾಡಿ ಕೊನೆಗೆ ನಿಮ್ಗೆ ಅವಕಾಶ ನೀಡಲಾಗ್ತದೆ. ಆ ಸರ್, ತಾವು ತಮ್ಮ ಮಾತುಗಳನ್ನ ಹಂಚಿಕೊಳ್ಬೇಕಾಗಿ ವಿನಂತಿಸ್ಕೊಳ್ತೇನೆ.
ಆ, ಎಲ್ಲ ಕಾವ್ಯಾಸಕ್ತರಿಗೂ ನಮಸ್ಕಾರ. ಆ, Bandara Prakashana ಇವರು ಆಯೋಜಿಸಿರುವ ಕಾವ್ಯ ಕರ್ನಾಟಕ ಪ್ರಾಯೋಗಿಕ ವಿಮರ್ಶಾ ಉಪನ್ಯಾಸ ಮಾಲಿಕೆಗೆ ಸಂಚಾಲಕರಾಗಿರುವ ಪ್ರೊಫೆಸರ್ ಬಸವರಾಜ್ ಅವರೇ, ಭಂಡಾರ ಪ್ರಕಾಶನದ ಪರಶುರಾಮ್ ಕೊಡಗುಂಟಿ ಸರ್ ಅವರೇ, ಈ ಉಪನ್ಯಾಸ ಮಾಲಿಕೆಯ ಸಂಯೋಜಕರಾಗಿರುವ ಮಿತ್ರರಾದ ಡಾಕ್ಟರ್ ಮಧು ಬಿರಾದರ್ ಅವರೇ, ಡಾಕ್ಟರ್ ಬಾಬುರಾಯ್ ದೊರೆ ಅವರೇ, ಈ ಮಾಲಿಕೆಯ ಉಪನ್ಯಾಸಕ್ಕೆ ಆಲಿಸುವ ಕಿವಿಗಳಾಗಿರುವ ಎಲ್ಲ ಕಾವ್ಯಾಸಕ್ತರೇ, ವಿಶೇಷವಾಗಿ ಹಿರಿಯರಾದ ಪ್ರೊಫೆಸರ್ ಮುರಳೀಧರ್ ಉಪಾಧ್ಯಾಯ ಸರ್ ಅವರಿದ್ದಾರೆ, ಇನ್ನೂ ಅನೇಕರಿದ್ದಾರೆ, ಎಲ್ರಿಗೂ ನನ್ನ ನಮಸ್ಕಾರ. ಇವತ್ತು ಆ ಆಕ್ಚುಲಿ ನನ್ನ ಉಪನ್ಯಾಸ ನಿನ್ನೆ ಇತ್ತು, ನಾನು ದಿನಾಂಕವನ್ನ ಬದಲಾಯಿಸ್ಕೊಂಡೆ, ನನ್ನ ಶೆಡ್ಯೂಲ್ ಅನ್ನು ಇವತ್ತಿಗೆ ಹಾಕ್ರಿ ಅಂತ ಮನವಿ ಮಾಡ್ಕೊಂಡಿದ್ದೆ. ನನ್ನ ಮನವಿಗೆ ಹೋಗೊಟ್ಟು ಡಾಕ್ಟರ್ ಮಧು ಅವರು ಇವತ್ತು ಈ ಉಪನ್ಯಾಸವನ್ನ ನಿಗದಿಪಡಿಸಿದ್ರು. ಆದ್ರೆ ಕಾಕತಾಳಿ ಎಂಬಂತೆ ಇವತ್ತು ಡಾಕ್ಟರ್ ಚಂದ್ರಶೇಖರ್ ಕಂಬಾರ ಅವರ ಜನ್ಮದಿನ. ಹಾಗಾಗಿ ನನ್ನ ಈ ಮಾತುಗಳನ್ನ ಅವರ ಸೃಜನಶೀಲ ಪ್ರತಿಭೆಗೆ ಸಮರ್ಪಿಸಿ ಅವರ ಹೇಳ್ತೇನ ಕೇಳ ಕವಿತೆಯನ್ನ ಪ್ರಾಯೋಗಿಕ ವಿಮರ್ಶೆಯ ಓದಿಗೆ ಒಳಪಡಿಸುವ ಪ್ರಯತ್ನವನ್ನ ನಾನಿಲ್ಲಿ ಮಾಡ್ತಾ ಇದ್ದೇನೆ. ಕವಿಯನ್ನ ಈ ವಿಮರ್ಶೆಯಿಂದ ಸ್ವಲ್ಪ ಕಾಲ ದೂರ ಇಟ್ಟು, ನಮ್ಮ ಚರ್ಚೆಯಿಂದ ದೂರ ನಿಲ್ಲಿಸ್ಕೊಂಡು ಆ ನಾವು ನಮ್ಮ ಚರ್ಚೆಯನ್ನ, ಮಾತುಗಳನ್ನ ಮುಂದುವರಿಸಬಹುದು ಅಂತ ಅಂದ್ಕೋತೇನೆ. ಮೊದಲಿಗೆ ಇಂಥದ್ದೊಂದು ಉಪನ್ಯಾಸ ಸರಣಿಯನ್ನ ಕಲ್ಪಿಸಿರುವ ಆ ಸಂಘಟಕರನ್ನ ನಾನು ಅಭಿನಂದಿಸ್ತೇನೆ. ಈ ಹೊತ್ತು ಸಾಹಿತ್ಯವನ್ನ ಅಂತರ್ಶಾಸ್ತ್ರೀಯ ನೆಲೆಗಳಿಂದ ಓದುವ ಆ ಸಮೃದ್ಧ ಸುಗ್ಗಿಯ ಕಾಲದಲ್ಲಿ ಮತ್ತೆ ನಾವು ಹಳೆಯ ವಿಮರ್ಶಾ ಮಾದರಿಯೊಂದನ್ನ ಗ್ರಹಿತವಾಗಿ ಇಟ್ಟುಕೊಂಡು ಆ ಸಾಹಿತ್ಯಿಕ ಪಠ್ಯಗಳನ್ನ ಅನುಸಂಧಾನ ಮಾಡುವ ಅಗತ್ಯವಿತ್ತೆ ಅನ್ನೋ ಪ್ರಶ್ನೆ ಏಳುವ ತೀರಾ ಸಾಮಾನ್ಯ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಸಾಹಿತ್ಯವನ್ನ ಸಾಹಿತ್ಯೇತರ ಅಥವಾ ಅನ್ಯ ಜ್ಞಾನ ಶಿಸ್ತುಗಳ ತಿಳುವಳಿಕೆಯ ಮೂಲಕ ಚರ್ಚೆಗೊಳಪಡಿಸುತ್ತಿರುವ ಈ ಸಂದರ್ಭದಲ್ಲಿ ಮತ್ತೆ ಯಾಕೆ ಹಿಮ್ಮುಖ ಚಲನೆ ಅನ್ನೋ ಪ್ರಶ್ನೆಗೆ ನಾನು ಆ ಹುಡುಕಿಕೊಂಡಿರುವ ಉತ್ತರ ಏನು ಅಂತ ಹೇಳಿದ್ರೆ, ಚರಿತ್ರೆಗೆ ಸರಳ ರೇಖಾತ್ಮಕ ಗತಿ ಮಾತ್ರ ಇಲ್ಲ, ಅದಕ್ಕೆ ಒಂದು ಚಕ್ರೀಯ ಗತಿಯೂ ಕೂಡ ಇದೆ. ಹಾಗಾಗಿ ಆ ಮುಂದೆ ಬಹಳ ಮುಂದೆ ಬಂದುಬಿಟ್ಟಿದ್ದೇವೆ, ಮತ್ತೆ ಯಾಕೆ ಹಿಂದಕ್ಕೆ ಹೋಗ್ತಿದ್ದೇವೆ ಅನ್ನೋ ಪ್ರಶ್ನೆಗೆ ನಾವು ಚರಿತ್ರೆಯನ್ನ ನಾವು ಎಷ್ಟು ಮುಂದಕ್ಕೆ ಹೋಗಿದ್ರು ಮತ್ತೆ ಅಲ್ಲೇ ಸುತ್ತಾಡ್ತಿರ್ತೀವಿ ಅನ್ನೋದಕ್ಕೆ ಚರಿತ್ರೆಯ ಆ ಪರಿಧಿಯೊಳಗೆ ಕ್ಯಾನ್ವಾಸ್ನಲ್ಲಿ ಮತ್ತೆ ಸುತ್ತಾಡ್ ಸುತ್ತಾಡ್ತಾ ಇರ್ತೀವಿ ಅನ್ನೋ ಕಾರಣಕ್ಕಾಗಿ ಯಾವ ವಿಮರ್ಶಾ ಮಾದರಿಯೂ ಹಳೆಯದಲ್ಲ, ಯಾವ ಮಾದರಿಯೂ ನೂತನವಲ್ಲ.
పంపించేయాలంటే.
ಅವಕ್ಕೆ ತಮ್ಮದೇ ಆದ ನಿರ್ದಿಷ್ಟವಾದ ಆ ಒಂದು ವೈಶಿಷ್ಟ್ಯ, ಮೌಲಿಕತೆ ಇದೆ ಅಂತ ನಾನಾದ್ರೂ ಭಾವಿಸ್ಕೊಂಡು ಇಂಥದ್ದೊಂದು ಆ ಡಿಸ್ಕೋರ್ಸ್ ಅನ್ನ ಈ ಸರಣಿ ಉಪನ್ಯಾಸ ಮಾಲಿಕೆಯ ಮೂಲಕ ಸಂಭವಿಸುವಂತೆ ಮಾಡಿದ್ದಕ್ಕಾಗಿ ನಾನು ಸಂಘಟಕರಿಗೆ ಅಭಿನಂದನೆ ತಿಳಿಸ್ತೇನೆ. ಹಾಗೆ ನಾನು ಮಾತನಾಡಲಿರುವ ಕವಿತೆಗೆ ಹಿನ್ನೆಲೆಯಾಗಿ ಪ್ರಾಯೋಗಿಕ ವಿಮರ್ಶೆಯನ್ನು ಕುರಿತ ನನ್ನ ನಿಲುವನ್ನ, ನನ್ನ ಗ್ರಹಿತಗಳನ್ನ ಸೂಚ್ಯವಾಗಿ ಮಂಡಿಸಿ ನನ್ನ ಮಾತನ್ನು ಶುರು ಮಾಡಬಹುದು ಅಂತ ಅಂದ್ಕೊಳ್ತೇನೆ. ಪಠ್ಯವೊಂದು ಏನನ್ನ ಸಂವಹನಗೊಳಿಸುತ್ತೆ, ಹೇಗೆ ಸಂವಹನಗೊಳಿಸುತ್ತೆ ಮತ್ತು ಹಾಗೆ ಅದು ಸಂವಹನಗೊಳಿಸಿದ್ದರ ಬೆಲೆ ಏನು ಅಂತ. ಅಂದ್ರೆ ಸದ್ಯಕ್ಕೆ ನಾವು ಕವಿತೆಯ ಸಂದರ್ಭದಲ್ಲಿ ಹೇಳೋದಾದ್ರೆ, ಕವಿತೆ ಏನ್ ಹೇಳ್ತಿದೆ ಮತ್ತೆ ಹೇಗೆ ಹೇಳುತ್ತಿದೆ, ಹಾಗೆ ಹೇಳಿದ್ದರ ಬೆಲೆ ಏನು ಎನ್ನುವ ಮೂರು ಮುಖ್ಯ ಸಂಗತಿಗಳು ಪ್ರಾಯೋಗಿಕ ವಿಮರ್ಶಾ ಚಿಂತನೆಯ ಕೇಂದ್ರ ಕಾಳಜಿ ಅಂತ ನಾನು ಗ್ರಹಿಸಿದ್ದೇನೆ. ಹಾಗೆ ಇದು ವಿಶ್ಲೇಷಣೆಯನ್ನ ಆಧರಿಸಿದ್ದು, ನಿಕಟ ಓದು ಅಥವಾ ಕ್ಲೋಸ್ ರೀಡಿಂಗ್ ಅಂತ ಏನ್ ಹೇಳ್ತೀವಿ ಅದನ್ನ ಆಧರಿಸಿದ ಆ ಒಂದು ವಿಮರ್ಶಾ ಮಾರ್ಗ ಇದು. ಹಾಗೆ ಈ ಮಾರ್ಗ ಕವಿತೆ ತನ್ನ ಅನುಭವದ ಅಭಿವ್ಯಕ್ತಿಗಾಗಿ ಅಭಿವ್ಯಕ್ತಿಯನ್ನ ಮಾಡುವಾಗ ಅದು ಪ್ರತಿಮೆಗಳಿಗೆ ಸ್ಪಂದಿಸುವ ಕ್ರಮ ಯಾವುದು, ಹಾಗೆ ಅನುಭವದ ಸಂಕೀರ್ಣತೆಯನ್ನ ಅದು ಹಿಡಿದಿರುವ ನೆಲೆ ಏನು ಅನ್ನುವುದನ್ನ ಈ ಮಾರ್ಗದ ವಿಮರ್ಶೆ ಮುಖ್ಯವಾಗಿ ಆ ತನ್ನ ಪರಿಶೀಲನೆಗೆ ಒಳಪಡಿಸುತ್ತೆ. ಹಾಗೆ ಈ ಮಾರ್ಗದ ಮುಖ್ಯ ಪ್ರಸ್ಥಾನಕಾರನಾದ I Richards ಆ ಕವಿತೆಯ ಅರ್ಥದ ಬಗ್ಗೆ ಹೆಚ್ಚು ಒತ್ತು ಕೊಡ್ತಾನೆ, ಕವಿಗಲ್ಲ. ಅವನು ಕಾವ್ಯದ ಅರ್ಥವನ್ನು ನಿರ್ಧರಿಸುವ ಕೆಲವು ಮಾನಕಗಳನ್ನ ಮಂಡಿಸ್ತಾನೆ. ಅವೇನು ಅಂತ ಹೇಳಿದ್ರೆ ಸೆನ್ಸ್, ಫೀಲಿಂಗ್, ಟೋನ್ ಮತ್ತು ಇಂಟೆನ್ಷನ್ ಅಂತ. ಸೆನ್ಸ್ ಅಂದ್ರೆ ಹೇಳ ಬಯಸುವುದು, ಫೀಲಿಂಗ್ ಅನ್ನೋದು ಕೇಳುಗ ಏನನ್ನ ಕೇಳ ಬಯಸ್ತಾನೆ, ಮತ್ತು ಮೂರನೇದು ಟೋನ್ ಅನ್ನೋದು ಮನೋಧರ್ಮ ಅಂತ ಹೇಳ್ತೇವೆ. ಅರ್ಥ ಅನ್ನೋದು ಈ ಹೇಳ ಬಯಸುವವ ಮತ್ತು ಕೇಳ ಬಯಸುವವ ಇಬ್ಬರ ನಡುವಿನ ಸಂವಹನ ಪ್ರಕ್ರಿಯೆಯಿಂದ ನಿರ್ಮಾಣವಾಗುವ ಒಂದು ರಚನೆ. ಮತ್ತು ಕೊನೆಯದು ಉದ್ದೇಶಿತ ಪರಿಣಾಮ, ಅದು ಏನನ್ನ ಹೇಳ ಬಯಸುತ್ತೆ ಇದರಿಂದ. ಅಂದ್ರೆ ಕವಿತೆ ಹೇಳ ಬಯಸುವವ ಮತ್ತು ಕೇಳ ಬಯಸುವವರ ನಡುವಿನ ಇಬ್ಬರ ನಡುವಿನ ಮನೋಧರ್ಮದಿಂದ ಉಪಚಿತವಾದ ಆ ಸಂವಹನದ ಪರಿಣಾಮ ಏನು, ಅದರ ಉದ್ದೇಶಿತ ಪರಿಣಾಮ, ಇಂಟೆನ್ಷನ್. ಈ ನಾಲ್ಕು ಈ ನಾಲ್ಕನ್ನ ರಿಚರ್ಡ್ಸ್ ಚತುರ್ವಿಧ ಅರ್ಥಗಳು ಅಂತ ಕರೀತಾನೆ.
ಈ ಚತುರ್ವಿಧ ಅರ್ಥಗಳು ಕಾವ್ಯ ಸಂದರ್ಭದಲ್ಲಿ ಪಡೆಯುವ ಆ ವಿನ್ಯಾಸಗಳನ್ನ ಪ್ರಾಯೋಗಿಕ ವಿಮರ್ಶೆ ಮುಖ್ಯವಾಗಿ ಆಧಾರಭೂತವಾಗಿ ಇಟ್ಕೊಳ್ಳುತ್ತೆ. ಅಂದ್ರೆ ಕೃತಿಯನ್ನ ಬಿಡಿಯಾಗಿ ವಿಭಜಿಸಿ ವಿಶ್ಲೇಷಿಸುವುದು, ಮತ್ತೆ ಅದನ್ನ ಮುರಿದು ಕಟ್ಟಿ ಇಡಿಯಾಗಿ ನೋಡುವುದು. ವಿಶ್ಲೇಷಣೆ ಬಿಡಿಯಾಗಿ ನೋಡುವುದು ಅಂದ್ರೆ ಒಂದು ಕೃತಿಯ ಅರ್ಥ, ಭಾವ, ರಸ, ವ್ಯಂಗ್ಯಗಳನ್ನೆಲ್ಲ ಹಿಂಡಿ ತೆಗೆದು ವಿಂಗಡಿಸಿ ಪ್ರತ್ಯೇಕವಾಗಿ ಅಭ್ಯಾಸ ಮಾಡೋದು, ಇದು ವಿಶ್ಲೇಷಣೆ. ಮತ್ತೆ ಅವುಗಳನ್ನೆಲ್ಲ ತಿರುಗಿ ಜೋಡಿಸಿ ಒಟ್ಟೆಂದದಲ್ಲಿ ಇಡಿಯಾಗಿ ನೋಡುವುದು, ಇದು ಸಂಶ್ಲೇಷಣೆ. ಈ ಎರಡೂ ಮಾರ್ಗಗಳು ಪ್ರಾಯೋಗಿಕ ವಿಮರ್ಶೆಯ ಮುಖ್ಯವಾದ ಆಸಕ್ತಿ ಅಂತ ನಾನು ಭಾವಿಸ್ಕೊಂಡಿದ್ದೆ. ಈ ಎಲ್ಲ ಆ ತಿಳುವಳಿಕೆಗಳನ್ನ ಆಧಾರವಾಗಿಟ್ಕೊಂಡು ನಾನು ಹೇಳುತ್ತೇನೆ ಕೇಳ ಕವಿತೆಯನ್ನ ಪ್ರಾಯೋಗಿಕ ವಿಮರ್ಶೆಯ ಓದಿಗೆ ಒಳಪಡಿಸೋದಕ್ಕೆ ನಿಮ್ಮ ಮುಂದೆ ಪ್ರಯತ್ನ ಮಾಡ್ತಿದ್ದೇನೆ. ಆ ಹೇಳುತ್ತೇನೆ ಕೇಳ ಅನ್ನೋ ಏನು ಕವಿತೆ ಇದೆ, ಇದೊಂದು ಸುದೀರ್ಘವಾದ ಕಥನ ಕವನ. ಈವರೆಗಿನ ಉಪನ್ಯಾಸಗಳಲ್ಲಿ ಸಾಮಾನ್ಯವಾಗಿ ಆ ಭಾವಗೀತಾತ್ಮಕ ನೆಲೆಯ ಕವಿತೆಗಳ ಚರ್ಚೆ ಹೆಚ್ಚಾಗಿ ನಡೆದಿದೆ, ಅಥವಾ ಆ ಕಿರುಗಾತ್ರದ ಕವಿತೆಗಳು. ನನ್ನ ಆಯ್ಕೆಯ ವಿಷಯವೇ ಒಂದು ತೊಡಕಾಯ್ತು ಏನೋ ಅನ್ಕೊಂಡೆ. ಆದಾಗ್ಯೂ ಕೂಡ ಆ ಈ ಕವಿತೆ ತುಂಬಾ ದೀರ್ಘವಾಗಿರೋದ್ರಿಂದ ಇದನ್ನ ಇಡಿಯಾಗಿ ನಾನು ಓದೋದಿಲ್ಲ. ಬದಲಾಗಿ ಕವಿತೆಯ ಒಟ್ಟು ಆಶಯ ಧೋರಣೆಯನ್ನ ಪ್ರತಿನಿಧಿಸಬಲ್ಲ ಭಾಗಗಳನ್ನ ಕೇಂದ್ರದಲ್ಲಿ ಇರಿಸ್ಕೊಂಡು ನಾನು ಇದರ ಚರ್ಚೆಯನ್ನ ಮಾಡಬಹುದು ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ಪಠ್ಯ ನಿಮಗೆ ನಿಮ್ಮ ಬಳಿ ಇದ್ರೆ ನಾನು ಕೈಬಿಟ್ಟ ಭಾಗಗಳನ್ನ ಚರ್ಚೆಯಲ್ಲಿ ಎತ್ಕೊಳ್ಬಹುದು. ಆದ್ರೆ ಅವು ಕೃತಿಯ ಒಟ್ಟು ಸಾವಯವ ಸಂಬಂಧದ ಆ ಕುಂದನ್ನ ಸಂಬಂಧಕ್ಕೆ ಕುಂದು ಬರದಂತೆ ನನ್ನ ಚರ್ಚೆಯನ್ನ ನಾನು ನಡೆಸ್ಬೇಕು, ನಡೆಸ್ತೀನಿ ಅಂದ್ಕೊಂಡಿದ್ದೆ. ಹೇಳ್ತೇನೆ ಕೇಳ ಅನ್ನೋ ಶೀರ್ಷಿಕೆ ಇದೆಯಲ್ಲ, ಶೀರ್ಷಿಕೆಯೇ ಈ ಕಾವ್ಯ ಮೌಖಿಕ ಸಂಪ್ರದಾಯ ಒಂದರ ಅಭಿವ್ಯಕ್ತಿ ಅನ್ನೋದನ್ನ ಸೂಚಿಸ್ತಿದೆ. ಮತ್ತೆ ಈ ಇಲ್ಲೊಬ್ಬ ನಿರೂಪಕ ಹೇಳುವವನು ಒಂದು ಶ್ರೋತೃವೊಂದ ಇದನ್ನ ಕೇಳುವುದಕ್ಕಿದೆ. ನಾನು ಆಗಲೇ ಹೇಳಿದ ಸೆನ್ಸ್ ಮತ್ತು ಫೀಲಿಂಗ್ ಅಂದ್ರೆ ಹೇಳ ಬಯಸುವುದು ಮತ್ತು ಕೇಳ ಬಯಸುವುದು, ಈ ಎರಡು ಹೇಳತೇನ ಕೇಳ ಆ ಕವಿತೆಯ ಒಟ್ಟು ಅರ್ಥಗಾರಿಕೆಯನ್ನ ರೂಪಿಸ್ತಿವೆ.
ಈ ಕವಿತೆಯ ಅನುಭವ ನಿಮಗಾಗ್ಲಿ, ಅದರ ಗೇಯತೆ, ಮಾಧುರ್ಯ ಮತ್ತೆ ಅದರ ಪದಲಾಲಿತ್ಯ, ಈ ಎಲ್ಲ ಸಂಗತಿಗಳು ನಿಮ್ಮ ಆಸಕ್ತರ ಓದಿಗೆ, ಅನುಭವಕ್ಕೆ ತಟ್ಲಿ ಅನ್ನೋ ಕಾರಣಕ್ಕೆ ಮೊದಲಿಗೆ ಇದರ ಸ್ವಲ್ಪ ಭಾಗವನ್ನು ವಾಚಿಸಿ ನಾನು ಚರ್ಚೆಗೆ ಮೊದಲು ಮಾಡ್ತೇನೆ. ಮೊದಲಿಗೆ ಅಲ್ಲಮ ಪ್ರಭುವಿಗೆ ಶರಣಾರ್ಥಿ, ಕೂಡಿ ಕುಂತ ಜನಕ್ಕೆಲ್ಲ ನಮ್ಮ ನಮನ. ಕಲಿಯುಗದೊಳಗಿನ ಕಥೆಯ ವಿಸ್ತಾರವ ತಿಳಿಸಿ ಹೇಳುವೆ ಕೇಳಬೇಕ್ರಿ ಜನ. ಕೂಡಿ ಕುಂತ ದೈವಕ್ಕ ಕೈ ಮುಗಿದ ಹೇಳತೀನಿ, ಮರೀರಿ ಮುಂದ ಬಂದ್ರ ಚೂರ ಕಸರ. ಯಪ್ಪ ಸ್ವಾಮಿ ಗುರುದೇವ ತಪ್ಪ ಮರತ ಒಪ್ಪಿಕೊಡ ಒಪ್ಪ ಕೊಡ, ನೆಪ್ಪಿನ್ಯಾಗ ಇಡುವಂಗ ಸರ್ವರ. ಏ ಯವ್ವ ಸರಸ್ವತಿ ತಾಳಕ್ಕ ನಲಿವಾಕಿ, ನಾಲಿಗಕ್ಷರ ಕಲಿಸ ಐದಾರ. ಹಿರಿಯಾರ ಪಿರಿತಿಗಿ ಸರಿದೊರೆ ಸಮನಿಲ್ಲ, ಕೇಳವರ ಮ್ಯಾಲಿರಲಿ ನಿರಂತರ. ಇದು ಸ್ತುತಿ ಪದ್ಯದ ಭಾಗ. ಜಂಬೂದ್ವೀಪದ ಪೈಕಿ ಮ್ಯಾಗಾಡೆ ಮಲೆನಾಡ, ಸೂಸಿ ಹರಿದಾಳಲ್ಲಿ ಘಟಪ್ರಭ, ಆದಂಡಿ ಆರ್ಯಾಣ್ಯ ಈ ದಂಡಿ ಶಿವಪುರ, ಕೆಂಪು ಹಂಜಿನ ಹಂಚಿನ ಊರು ಬಲುಶೋಭ. ಗೌಡ ಭರತ್ ಶ್ರೀ ಭರತೇಶ, ಗೌಡ್ತಿ ಲಕ್ಷ್ಮೀದೇವಿ, ಎಳಕ ವಯಾದ ಒಬ್ಬ ಮಗ, ಒಬ್ಬ ಗಂಡು ಮಗ. ತೂಗು ತೊಟ್ಟಿಲವಾಗಿ ಬೆಳ್ಳಿ ಬಟ್ಟಲವಾಗಿ ಕೈಕಾಲ ಮುರಿದು ಬಿದ್ದ ಲಕ್ಷ್ಮೀ ಜಾಗ. ಕತಿ ಹೇಳ್ತೀವ್ರಿ ಮುಂದಿಂದ, ಇರುಗುರುವೆ ನಾಲಿಗೆಯ ಹಿಂದ, ನಾ ನಿಮ್ಮ ಕರುಣದಾ ಕಂದ. ಗೌಡ್ತಿ ಬ್ಯಾನಿ ತಿಂದ ಗಂಡ ಹಡದ ಗಂಗಾಳ ಹೊಡೆದ ಐದೇರೆಲ್ಲ ಜೋ ಅಂದ ಕತಿಯ ನಿವಳ ಹೇಳ್ತೀನ ಕೇಳ ಗೆಳೆಯ ನಿನ ಮುಂದ ಕತಿಯೊಂದ ನನ್ನ ಮುಂದ ಕುಂಡ್ರ ಹಿಂಗ ತೆರೆದ ಮನ. ಊರಾಗೂರ ಅದರಾಗ ಇನ್ಯಾ ಊರ ಚಂದ ಶಿವಾಪುರ ರಾಜೇಕ. ಮಳೆಯಾದ ಎರೆಯೊಳಗ ಬೆಳೆದ ಕರ್ಕಿ ಹಂಗ ಊರು ಹಬ್ಬ್ಯಾದ ಮೂಡಲ ಪಡುವನಕ. ಹಸುರು ಶಾಂತಿ ಪಸರಿಸಿ ಮೈಚಾಚಿ ಮಲಗ್ಯಾದ ನದಿ ಎದೆಯಾಗುನು ಅದೇ ನೆರಳ. ಹೊಳೆಯ ದಂಡೆಯ ಆಲ ನೂರಾರು ಪಾರಂಬಿ, ಬುಡದಾಗ ಕರಿಯವ್ವ ಊರಾಳ್ತಾಳ.
ಹುಡುಗಿಯರ ಹುಸಿ ಸಿಟ್ಟಿನ ಸಿಟ್ಟಿನ ಹಂಗ ಓಣಿಯ ತಿರುವು, ತೆರೆದ ಕಣ್ಣುಗಳನ್ನ ಮನಿಬಾಗಿಲ, ಮನ್ನಾಗ ಆಡುವ ಚಿನ್ನರ ಗಿನಿ ಹಿಂಡ, ಯಾವತ್ತೂ ಊರಾಗ ಕಲಲಾಲ. ಸೂರ್ಯ ಕರಗಿ ನೀರಾಗಿ ನಾಡಿನೊಳಗ ಹರದಾನು, ಎಳಿ ಹರೆ ಬಂದಂಗ ಹುಡುಗೋರಗ ಹುಡುಗೋರ್ಗ. ಜೋಡೆಮ್ಮೆ ಹಾಲು ಕುಡದ ಸೆಡ್ ಹೊಡೆದ ಕುಸ್ತಿ ಹಿಡದ ಗರಡಿ ಮನಿ ಕಾಣಿಸ್ತೈತಿ ಓನಿ ತುದಿಗಿ. ಯಾರೇನ ಆಡಿದರೂ ಗಾದಿ ನಾಣ್ಣುಡಿಯಾಗಿ ವಾಡಿಕೆಯಾದಾವು ನಾಡೊಳಗ. ಕರಿಯಜ್ಜ ಹಾಕಿದ ಗೆರಿಗೋಳ ಯಾರ್ಯಾರು ದಾಟಿಲ್ಲ ಹದಿನಾಲ್ಕು ಹಳ್ಳಿಯೊಳಗ. ಬೇಡಿ ಬಂದಾನ ಗೌಡ ಪಡೆದ ಬಂದಾಳ ಬಂದಾರ ಜನ, ಕೊರತಿಲ್ಲ ಹೊಗಳುವ ಕವಿಜನಕ. ಮನೆ ಮನೆಗೆ ನಡುವಡ್ಡ ಗೆರೆ ಇಲ್ಲ, ಎರಡಿಲ್ಲ ಕಾನಿ, ತಕ್ಕಡಿಗಿಲ್ಲ ಸಮತೂಕ. ಮರತಾನ ಕೊಟ್ಟ ಭಗವಾನ ಕಡಿಮಿಲ್ಲ ಅವರಿಗೇನೇನ. ಹೊಲದಾಗ ಕಾಳ ಭರಪೂರ, ದರದಾಗ ಇಲ್ಲ ಹೇರಾಪೇರ. ಪಾರಂಬಿ ಕರ್ಯವ್ವ ಗುಡ್ಡದ ನಿರ್ವಾಣಿ, ಈ ಊರ ಕಡೆಗಿರಲಿ ನಿಮ್ಮ ಧ್ಯಾನ. ಹೇಳುತ್ತೇನೆ ಕೆಳೆಯ ಕೇಳ ಗೆಳೆಯ ನಿನ ಮುಂದ ಕತಿಯೊಂದ, ನನ ಮುಂದ ಕುಂಡ್ರ ಹಿಂಗ ತೆರೆದ ಮನ. ಇಷ್ಟು ಭಾಗದ ವಾಚನದ ಮೂಲಕ ಕಾವ್ಯದ ಹ್ಮ್ ಭಾಷಾಬನಿ ಲಯಗಾರಿಕೆಯನ್ನ ನಿಮ್ಮ ಅನುಭವಕ್ಕೆ ತರೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಕವಿತೆ ಏನ್ ಹೇಳಿಕ್ ಹೊರಟಿದೆ? ಈ ಕವಿತೆ ಇಲ್ಲಿನ ನಿರೂಪಕ ಘೋಷಿಸಿರುವ ಹಾಗೆ, ಗೌಡ್ತಿ ಬ್ಯಾನಿ ತಿಂದ ಗಂಡ ಹಡದ ಗಂಗಾಳ ಹೊಡೆದ ಐದೇರೆಲ್ಲ ಜೋ ಅಂದ ಕತಿಯ ಕತಿಯ ನಿವಳ ಹೇಳ್ತೀನ ಕೇಳ ಗೆಳೆಯ ನಿನ್ನ ಮುಂದೆ. ಗೌಡ್ತಿ ಗಂಡು ಮಗನನ್ನ ಹಡದ, ಐದೇರು ಮುತ್ತೈದೆಯರು ಜೋಗುಳ ಹಾಡಿದ ಕಥೆಯನ್ನ ನಿಮ್ಮ ಮುಂದೆ ಹೇಳ್ತಿದ್ದೀನಿ ಅಂತ ನಿರೂಪಕ ಹೇಳ್ತಿದ್ದಾನೆ. ಆದ್ರೆ ಈ ಘೋಷಿತ ಸಂಗತಿ ಆಚೆಗೆ ಈ ಕವಿತೆ ಬೇರೊಂದನ್ನ ಹೇಳಲಿಕ್ಕೆ ಹೊರಟ ಕಥೆ ಇದು. ಇಲ್ಲಿನ ಘೋಷಿತ ಪ್ರಣಾಳಿಕೆಯನ್ನು ದಾಟಿ ಕವಿತೆ ಬೇರೊಂದನ್ನ ನಿರೂಪಿಸ್ಲಿಕ್ಕೆ ಹೊರಟಿದೆ. ಕವಿತೆ ಶಿವಾಪುರದಲ್ಲಿ ಕೇಂದ್ರಿತವಾಗಿದೆ.
ಈ ಶಿವಾಪುರ ಎಲ್ಲಿದೆ ಅನ್ನೋದನ್ನ ಈ ಜಾನಪದ ಕಥನ ಶೈಲಿಗೆ ಅನುಗುಣವಾಗಿ ಕವಿ ನಿರೂಪಕ ನಿರೂಪಿಸ್ತಿದ್ದಾನೆ. ಉದಾಹರಣೆಗೆ ಜಂಬೂದ್ವೀಪ, ಈ ಜಾನಪದ ಕಥೆಗಳಲ್ಲಿ ಒಂದೂರು, ಒಬ್ಬ ರಾಜ, ಅವನಿಗೊಬ್ಬಳ ಮಗಳು, ಹೀಗೆ ಹೇಳೋ ಹಾಗೆ ಇಲ್ಲಿ ಭಾರತ ದ್ವೇಷ ಭಾರತ ಜಂಬೂದ್ವೀಪ, ಅದರಲ್ಲಿ ಮಲೆನಾಡು, ಅದರ ಈ ಕಡೆ ದಿಕ್ಕಿಗೆ ಘಟಪ್ರಭೆ ಹರಿತಿದ್ದಾಳೆ, ಪಕ್ಕದಲ್ಲಿ ಅರಣ್ಯ, ಹೀಗೆಲ್ಲ ಹೇಳ್ತಾ ಅಲ್ಲಿ ನಡು ಮಧ್ಯದ ಒಂದು ಜಾಗ್ರಫಿಕಲ್ ಸನ್ನಿವೇಶವೊಂದನ್ನ ಕೊಟ್ಟು ರೀಸನ್ ಅನ್ನ ಒಂದು ಸೂಚಿಸ್ತಾ ಕವಿತೆ ಯಾವುದಕ್ಕೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾ ಹೊರಡುತ್ತೆ. ಈ ಶಿವಾಪುರ ಅನ್ನೋದಿದೆಯಲ್ಲ, ಇಲ್ಲಿ ಈ ಕವಿತೆ ಮುಂದೆ ಏನನ್ನ ಹೇಳಲಿಕ್ಕೆ ಹೊರಟಿದೆ ಅಂತ ಹೇಳಿದ್ರೆ, ಆ ಹಳೆಯ ಗೌಡ ಗೌಡತಿಯರ ಆಳಿಕೆ ಮುಗಿದು ಹೊಸ ಜೀವನ ವ್ಯವಸ್ಥೆಯೊಂದು ತಲೆ ಎತ್ತುವುದನ್ನ ಕವಿತೆ ನಿರೂಪಿಸ್ತದೆ. ಆದ್ರೆ ಈ ಮಧ್ಯೆ ಆ ಹುಲಿಯ ಬೇಟೆಗೆ ಹೋದ ಗೌಡ ರಾಕ್ಷಸನೊಬ್ಬನ ಕೈಯಿಂದ ಸತ್ತು, ಆ ರಾಕ್ಷಸನೇ ಮತ್ತೆ ಗೌಡನ ವೇಷವನ್ನು ಧರಿಸ್ಕೊಂಡು ಊರಿಗೆ ಬರುವ ಸನ್ನಿವೇಶ ತಿರುಗಿ ಬರ್ತಾನೆ. ಹೀಗೆ ಬಂದ ಗೌಡ ಗೌಡತಿಯನ್ನ ನಂಬಿಸಿ ತಾನೇ ಆ ಗೌಡ ಅಂತ ಹೇಳಿ ಶಿವಾಪುರದ ಸಾಂಸ್ಕೃತಿಕ ಬದುಕಿನ ಭಾಗವಾಗ್ತಾನೆ. ಅಲ್ಲಿ ಬೀಳಲು ಬಿಟ್ಟಿದ್ದ ಆಲದ ಮರವನ್ನ ಕಡಿದು ಆತ ಆ ಸ್ಥಳದಲ್ಲಿ ಮುಂದೆ ಹೊಸ ಶಾಲೆಯೊಂದನ್ನ ಕಟ್ಟಿಸ್ತಾನೆ. ಇದಲ್ಲದೆ ಊರ ಗೌಡ ಭರತೇಶ ಮತ್ತು ಅವನ ಗೌಡತಿ, ಅವರಿಗೆ ಹುಟ್ಟಿದ ಮಗ ಒಬ್ಬ ಇದ್ದ ಈಗಾಗಲೇ, ಅವನು ರಾಮಗೊಂಡ ಅಂತ. ಆದ್ರೆ ಈ ಗೌಡ ಇದ್ದಾನಲ್ಲ, ರಾಕ್ಷಸ ರೂಪಿಯಾದ ಗೌಡ, ಅಂದ್ರೆ ಗೌಡನ ರೂಪವನ್ನು ಧರಿಸಿ ಬಂದ ಗೌಡ ರಾಕ್ಷಸ ಗೌಡತಿಯೊಂದಿಗೆ ಕೂಡಿ ಅವಳ ಗರ್ಭದಲ್ಲಿ ಹೊಸದೊಂದು ಚಿಗುರು ಮೂಡುವುದಕ್ಕೆ ಕಾರಣನಾಗಿದ್ದಾನೆ. ಅವನಿಂದ ಅಕ್ರಮವಾಗಿ ಬಸರಿಯಾದ ಗೌಡತಿ ಅನೈಸರ್ಗಿಕವಾದ ಕೆಲವು ಬಯಕೆಗಳನ್ನ ವ್ಯಕ್ತಪಡಿಸ್ತಾಳೆ. ತಾಯಿ ತಾಯಿಯೇ ಇಂತಹ ಅನೈಸರ್ಗಿಕವಾದ ವಿಚಿತ್ರವಾದ ಬಯಕೆಗಳನ್ನ ತೃಪ್ತಿಪಡಿಸುವುದಕ್ಕಾಗಿ ರಾಮಗೊಂಡ ಸಿದ್ಧನಾಗಿ ಅವಳು ಬಯಸಿದಂತೆ ಹುಲಿ ಹಾಲನ್ನು ತರೋದಕ್ಕೆ ಹೊರಡುತ್ತಾನೆ. ಆದ್ರೆ ಹಾಗೆ ಹೋದಾಗ ಅವನು ತನ್ನ ತಂದೆಯ ಮರಣದ ನಿಜ ರಹಸ್ಯವನ್ನ ತಿಳಿತಾನೆ. ತಾಯಿ ತನ್ನವಳಾದ್ರೂ ತಂದೆ ತನ್ನ ತನ್ನವನಲ್ಲ ಎನ್ನುವ ಸತ್ಯ ಅವನಿಗೆ ಅರಿವಾಗುತ್ತೆ.
ಹೀಗೆ ಅರಿವಾದ ಮೇಲೆ ಅವನ ತಬ್ಬಲಿತನ ಹೆಚ್ಚಾಗತ್ತೆ. ಕಣ್ಣು ಕಳೆದುಕೊಂಡ ರಾಮಗೊಂಡ ಪೂರ್ವ ದಿಕ್ಕಿನತ್ತ ಸೂರ್ಯನ ಬರುವಿಗಾಗಿ ಕಾಯ್ತಾನೆ. ಮೂಡಣದ ದಿಕ್ಕಿನಿಂದ ಸಾಧು ಶರಣ ಒಬ್ಬ ಬರ್ತಾನೆ. ಅವನು ಬಂದು ಮಂತ್ರಿಸಿದ ನೀರನ್ನು ಕೊಡ್ತಾನೆ. ಅದನ್ನ ಪಡೆದು ರಾಕ್ಷಸನ ಮೇಲೆ ಸಿಂಪಡಿಸಬೇಕು. ಆಗ ಒದಗಿ ಬಂದಿದ್ದ ರಾಕ್ಷಸ ರೂಪಿಯಾದ ಕೇಡು ನಾಶವಾಗುತ್ತೆ ಎನ್ನುವ ನಿರೀಕ್ಷೆ ಮತ್ತು ಭರವಸೆಯಲ್ಲಿ ಕವಿತೆ ಮುಕ್ತಾಯವಾಗುತ್ತೆ. ಹೀಗಿರುವ ಈ ಕವಿತೆಯ ಭಾಗವನ್ನ ನಿರೂಪಕ ಅದಕ್ಕೆ ಹಿನ್ನೆಲೆಯಾಗಿ ಅಲ್ಲಿನ ಜಾನಪದ ಪರಿಸರದ ಆವರಣದೊಳಗೆ ಶಿವಾಪುರದ ಸಾಂಸ್ಕೃತಿಕ ಸ್ಮೃತಿಗಳನ್ನ, ಬದುಕನ್ನ ಕಟ್ಟಿಕೊಡುವುದಕ್ಕೆ ಹೊರಡ್ತಾನೆ. ಕವಿತೆಯ ಒಟ್ಟು ಈ ಹಂದರ ಮೇಲೆ ನಾನು ನಿರೂಪಿಸಿದ ಸಂಗತಿಗಳಿದೆಯಲ್ಲ, ಇದು ಒಟ್ಟು ಇಡಿಯಾಗಿ ಕಾಣುವ ಒಂದು ನೋಟ, ಕವಿತೆಯನ್ನ ಮೇಲ್ನೋಟಕ್ಕೆ ಓದಿದಾಗ ಲಭಿಸುವ ಒಂದು ಅರಿವು ಇದು. ಈ ಅರಿವು ಹಲವು ಸ್ತರಗಳಲ್ಲಿ, ಅರ್ಥದ ಹಲವು ಸ್ತರಗಳಲ್ಲಿ, ನಿರೂಪಣೆಯ ಹಲವು ಸ್ತರಗಳಲ್ಲಿ ವ್ಯಾಪಿಸಿಕೊಂಡಿದೆ. ಕವಿತೆಯ ಮೊದಲ ಭಾಗದಲ್ಲಿ ಆ ಶಿವಾಪುರದ ಗ್ರಾಮ ಜೀವನದ ಅಥವಾ ಜಾನಪದ ಲೋಕದ ಸಮೃದ್ಧ ಸ್ಥಿತಿಯೊಂದರ ಕಾಣಿಸುವಿಕೆ ಕಂಡು ಬರುತ್ತೆ. ನಾನು ಆಗಲೇ ಓದಿದ ಹಾಗೆ ಅಲ್ಲಿ ನೂರು ಬಂಡಿಗೆ ಇಂಬುಗೊಡುವ ಆಲದ ಮರ, ಅಲ್ಲೊಂದು ಗ್ರಾಮ ದೇವತೆ, ಎಡಬಲಕ್ಕೆ ಹರಿದಿರುವ ಹಬ್ಬಿ ನಿಂತಿರುವ ಗುಡ್ಡ, ಆಮೇಲೆ ಹಸಿರು, ಊರ ದನಗಳೆಲ್ಲ ನೆಮ್ಮದಿಯಿಂದ ಮೇಯುವುದು, ಮಕ್ಕಳ ನಗು, ಆಟ ಪಾಠ, ಅಲ್ಲಿನ ತಂಪಿನ ವಾತಾವರಣ ಎಲ್ಲವನ್ನ ಹೇಳ್ತಾ ಆ ಅಲ್ಲಿನ ಓಣಿ ಹೆಂಗಿದ್ವು, ಮನೆ ಹೇಗಿದ್ವು ಎಲ್ಲವನ್ನ ಹೇಳ್ತಾರೆ. ಜೊತೆಗೆ ಅಲ್ಲಿ ಊರಿಗೆ ಏನೂ ಕೊರತೆ ಇಲ್ಲ, ಎಲ್ಲಾ ಭರ್ಪೂರ, ಕಾಳು ಕಡಿ ಎಲ್ಲಾ ಭರ್ಪೂರ, ಒಂದಿಷ್ಟು ಹೇರಾಪೀರ ಇಲ್ಲ. ಆಮೇಲೆ ಲಕ್ಷ್ಮಿ ಅಲ್ಲಿ ಕಾಲು ಮುರ್ಕೊಂಡು ಬೇರೆ ಬಿದ್ದಾಳ ಅನ್ನುವಷ್ಟು ಸಮೃದ್ಧ ಸ್ಥಿತಿಯೊಂದನ್ನ ಕವಿತೆ ಆರಂಭದಲ್ಲಿ ನಿರೂಪಿಸ್ತದೆ. ಇದು ಆ ಈ ಸಮೃದ್ಧ ಸ್ಥಿತಿ ಕವಿತೆಯ ಮುಂದಿನ ಹಂತದಲ್ಲಿ ಹಾಗೆ ಉಳಿಯೋದಿಲ್ಲ.
ಕವಿತೆಯ ಒಟ್ಟು ಅನುಭವವನ್ನ ಮೂರು ಭಾಗಗಳಲ್ಲಿ ವಿಂಗಡಿಸಿದ್ರೆ ಮೊದಲ ಭಾಗ ಈ ಸಮೃದ್ಧ ಸ್ಥಿತಿಯ ಕಾಣಿಸುವಿಕೆ ಅಥವಾ ನಿರೂಪಣೆ ಅಂತ ಹೇಳಬಹುದು. ಇನ್ನು ಕವಿತೆಯ ಎರಡನೇ ಭಾಗ ಅಥವಾ ಕವಿತೆಗೆ ಒಂದು ಆ ಕವಿತೆಗೆ ಒಂದು ಅನುಭವದ ತಿರುವು ಬರೋದು ಎಲ್ಲಿ ಅಂತ ಹೇಳಿದ್ರೆ ನಾಲ್ಕನೆಯ ಭಾಗದ ಕವಿತೆಯಿಂದ. ಭಾಗ ನಾಲ್ಕು ಏನಿದೆ ಅಥವಾ ತುಣುಕು ನಾಲ್ಕು ಏನಿದೆ ಅಲ್ಲಿಂದ ನಿರೂಪಕನೇ ಆ ಕಥೆಯನ್ನ ಹೇಳೋದಕ್ಕೆ ಹಿಂಜರಿತಾನೆ ಮತ್ತು ತುಂಬಾ ಆತಂಕಿತನಾಗಿ ಆ ಕಥೆಯನ್ನ ನಿರೂಪಿಸ್ತಾನೆ. ಮೊದಲ ಭಾಗ ಸಮೃದ್ಧಿ ಸ್ಥಿತಿಯ ಕಾಣಿಸುವಿಕೆ ಆದ್ರೆ ಎರಡನೇದು ವಿಷಾದಪೂರ್ಣವಾದ ಆತಂಕ ಸ್ಥಿತಿಯೊಂದರ ಬಣ್ಣನೆ. ಇದು ಹೀಗ್ ಬರುತ್ತೆ ನೋಡಿ, ಅದನ್ನ ನಿರೂಪಕನ ಹ್ಮ್ ಭಾವದ ನೆಲೆಯಿಂದಲೇ ಗ್ರಹಿಸೋದಾದ್ರೆ, ಇನ್ನ ಮುಂದಿನ ಕತಿ ಹ್ಯಾಂಗಾರೆ ಹೇಳಲಿ, ಎದೆಯಾಗ ಆಗ್ತದ ಕಸಿವಿಸಿ. ಏಳು ಪಟ್ಟಿ ಹುಲಿ ಬಂದು ಏಳೆಂಟು ದನ ತಿಂದು ಸುದ್ದಿ ಕೇಳಿ ಗೌಡ ಹೊಂಟ ಬ್ಯಾಟಿಗೆ. ಗೌಡ್ತಿ ಲಕ್ಷ್ಮೀದೇವಿ ಸೆರಗೊಡ್ಡಿ ಬೇಡ್ಯಾಳ, ಹೋಗಬ್ಯಾಡ್ರಿ ಬಿದ್ದೆ ಬಿದ್ದಿ ತೆನಗ ಕೆಟ್ಟ ಕನಸ. ಕುಶಿಲಿಂದ ಸರಸವಾಡಿ ಗೌಡ ನೀವು ಮಲಗಿದಾಗ ಮಂಚದ ಕಾಲು ಮರದಂಗಾತ ಕಸಕ್ಕನ. ಅಬಲೆ ಅಂಜಿದಳೆಂದು ದಾದು ಮಾಡದೆ ಹೊಂಟ, ವಾದ್ಯಾದ ದನಿ ತುಂಬಿ ದಿಕ್ಕ ದಿಶ. ಬೆಲ್ಲಾದ ಬೆಂಟಿಗಿ ಇರುವಿ ಮುತ್ತಿದ ಹಂಗ ಜನಸೇನಿ ಹರ ಜನಸೇರಿ ಹರಸ್ಯಾರ ತುಂಬಿ ಮನಸ. ಹೊಳೆಯಾಗ ತೆಳಿಗ ತೆರೆಗಳಿರಲಿಲ್ಲ, ಆಲದ ಗಿಡಕ ತಂಪಿಲ್ಲ, ಓಣಿಯಾಗ ಎಲ್ಲ ಬನ ಬನ, ಸುಡ್ಗಾಡದ ಹಂಗ ರಣರಣ. ಪಡುವನದ ಮೂಗಿನ ಮುತ್ತುದುರಿ ಸಂಜಾತು, ಹಿಂದಿರುಗಿ ಬಂದಾವು ದನಾಕರ. ಈದೊಡನೆ ಕರುಸತ್ತು ಎಮ್ಮಿ ಕೆರೆಯೊಳಗೊದರಿ ಕ್ಷಿತಿಜಾಬಾನಿನ ತುಂಬ ಹಸಿನೆತ್ತರ. ಕಂಡ ಹಗಲಿನ ಸತ್ಯ ಸಂಶಯವಾದೀತು ಸಂಧಿ ಪ್ರಕಾಶದ ಸಂಧಿಯೊಳಗ. ಇಂಥ ವಿಷಾದಪೂರ್ಣವಾದ ಆತಂಕವೊಂದನ್ನ ನಿರೂಪಿಸೋದಕ್ಕೆ ಕವಿತೆ ನಿರೂಪಕ ಇಲ್ಲಿ ಮುಂದಾಗ್ತಾನೆ. ಅಂದ್ರೆ ಏಳು ಪಟ್ಟಿಯ ಹುಲಿಯೊಂದನ್ನ ಆ ಎದುರಿಸಿ ಎದುರಿಸುವುದಕ್ಕೆ ಹೊರಟ ಗೌಡ ಮುಂದೆ ಅವನಿಗೆ ಒದಗುವ ಸಾವು, ರಾಕ್ಷಸನೇ ಹುಲಿಯ ವೇಷವನ್ನು ಧರಿಸಿ ಅವನನ್ನು ಕೊಂದು ಅವನ ಚರ್ಮ ಸುಲಿದು ಅವನ ಅಸ್ಥಿಮಜ್ಜಗಳನ್ನೆಲ್ಲ ಹಾಳು ಬಾವಿಯೊಂದಕ್ಕೆ ತಂದು ಹಾಕುವ ದೃಶ್ಯ ಕಾಣಿಸ್ತದೆ. ಹೀಗೆ ಆತಂಕವೊಂದು ಮತ್ತೆ ಮುಂದೆ ಮಡುಗಟ್ಟಿ ಕವಿತೆಯ ಕೊನೆ ಕೊನೆಯ ಭಾಗಕ್ಕೆ ಬರೋ ಹೊತ್ತಿಗೆ ಆ ಆತಂಕ ವಿಕೃತತೆಯ ಸ್ವರೂಪವನ್ನ ಆ ಪಡೆಯುವ ಸನ್ನಿವೇಶ ಬರುತ್ತೆ. ಆದ್ರೆ ಆ ಮುಂದೆ ಆ ವಿಕೃತತೆಗೂ ಮೊದಲು ಗೌಡ ಊರ ಜನರನ್ನೆಲ್ಲ ಸೇರಿಸಿ ಗರಡಿ ಮನೆಯ ಜಾಗದಲ್ಲಿ ಪಕ್ಕದಲ್ಲಿ ನೆಟ್ಟಿದ್ದ ಆಲದ ಮರವನ್ನ, ಈ ಆಲದ ಮರ ನಮ್ಮ ಪರಂಪರೆಯ ಅಥವಾ ಆ ಶಿವಾಪುರದ ಪಾರಂಪರಿಕ ಮೌಲ್ಯದ ಒಂದು ಪ್ರತಿಮೆ, ಅದನ್ನ ಕಡಿದು ಅಲ್ಲೊಂದು ಶಾಲೆಯನ್ನ ಕಟ್ಟಿಸ್ತಾನೆ ಅಂತ ಕವಿತೆ ಹೇಳುತ್ತೆ. ಹೀಗಾಗುವುದಿದೆಯಲ್ಲ, ಆಲದ ಮರದ ಜಾಗದಲ್ಲಿ ಶಾಲೆಯೊಂದು ಬರುವುದಿದೆಯಲ್ಲ, ಅದು ಪಾರಂಪರಿಕ ಸಾಮಾಜಿಕ ವ್ಯವಸ್ಥೆಯೊಂದು ನಿಧಾನಕ್ಕೆ ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಾ ಹೊಸ ಮೌಲ್ಯ ವ್ಯವಸ್ಥೆಯೊಂದು, ವಿಶೇಷವಾಗಿ ಆಧುನಿಕತೆಯ ಮೌಲ್ಯ ವ್ಯವಸ್ಥೆಯೊಂದು ನಿಧಾನಕ್ಕೆ ಕಾಲಿಡುತ್ತಿರುವುದಕ್ಕೆ ಒಂದು ಸಂಕೇತ ಅದು. ಅಂದ್ರೆ ಸಂಪ್ರದಾಯಶೀಲ ಸಾಮಾಜಿಕ ವ್ಯವಸ್ಥೆ ಬದಲಾಗುತ್ತಾ ಹೊಸ ಮೌಲ್ಯ ವ್ಯವಸ್ಥೆಯೊಂದು ಆಕ್ರಮಿಸುತ್ತಿರುವ ಅಥವಾ ಪ್ರವೇಶ ಪಡೆಯುತ್ತಿರುವ ಸಂಧಿಕಾಲದ ಜೀವನ ಕ್ರಮವನ್ನ ಕವಿತೆ ಮುಂದೆ ನಿರೂಪಿಸೋದಕ್ಕೆ ಹೋಗುತ್ತೆ. ರಾಕ್ಷಸನ ಅಕ್ರಮ ಸಂಬಂಧದಿಂದ ಗೌಡತಿ ಗಂಡು ಮಗುವೊಂದನ್ನ ಪಡಿತಾಳೆ. ಆದ್ರೆ ಅವಳ ಬಸಿರೆ ಇದ್ದ ಸಂದರ್ಭದಲ್ಲಿ ಅವಳು ಅವಳ ಬಯಕೆಗಳಿವೆಯಲ್ಲ, ಅವು ಅಪ್ರಾಕೃತವಾದವು ಅಂತ ಹೇಳಿದೆ. ಅವು ಇಡೀ ಕವಿತೆಯೊಳಗೆ ಆ ಇರುವ ಕೆಲವು ಧ್ವನ್ಯಾತ್ಮಕ ಸಂಗತಿಗಳನ್ನ ನಮ್ಮ ಅರಿವಿಗೆ ತಂದುಕೊಡುವಂತೆ ಮಾಡುತ್ತವೆ. ಅಥವಾ ಆ ಏನಂತ ಹೇಳಬಹುದು ಅಂತ ಹೇಳಿದ್ರೆ, ಈ ಕಥನ ಕವನಕ್ಕೆ ಇರಬಹುದಾದ ಬೇರೊಂದು ಅನುಭವದ ಮಗ್ಗಿಲಿಗೆ ನಮ್ಮನ್ನ ಆ ತೆರೆದುಕೊಳ್ಳುವಂತೆ ಮಾಡುತ್ತವೆ. ಆ ಭಾಗವನ್ನ ನಾನು ಓದಿ ಆ ನಿರೂಪಿಸ್ತೇನೆ. ಎರಡಂಬೋ ತಿಂಗಳಿಗೆ.